ನೋಡಿ ದೀಪು, ಅಲ್ಲಿನೇ ಗುಂಡುಗುನು ಹೆಣ್ಣು ಹುಡ್ಕ್ಯವ್ರಂತೆ, ಅದನ್ನೇ ಮಾತಾಡ್ತಾ ಇರೋದವರು. ಹ್ಞೂ ನೋಡಿ ಸಾಕಜ್ಜಿ ಹೋಗಿಲ್ಲ, ಹೋಗಿ ಕೇಳಿಸ್ಕೆಂಬ ಅಂತ ಹೇಳಿದೀವಿ, ಬಂದ ಇಲ್ಲ ಹೆಂಗ ನೋಡಿ. ನಾವು ಕಿಟ್ಕೆ ತಕ್ ಬರೋದಕ್ಕೆ ಸರಿ ಆಯ್ತು. ಹ್ಞೂ ಕಿಟ್ಕೆ ತಕ್ ಬಂದು ನಿಂತ್ಕೊಂಡಿದ್ವಿ, ಕೇಳ್ತಾ ಐತಿ. ಹ್ಞೂ ಹೆಂಗೆ ಕೇಳ್ತಾ ಐತಿ ನೋಡು. ಹ್ಞೂ ಒಂದೇ ಚಪ್ರದಾಗೇನೆ ಮಾಡ್ತಾರಂತೆ ಇಬ್ಬರು ಮದುವೆನೂ. ಹ್ಞೂ ಅವ್ನ ಮದುವೆ ಆಗ್ಬಿಟ್ರೆ ಇನ್ನು ನಡಿಯೋಕ್ಕಾಗಲ್ಲ ಕಣೆ. ಅವ್ನಿಗೆ ಇನ್ನೆಲ್ಲಿ ನೋಡ್ಯವ್ರೆ ಹೆಣ್ಣ? ನಮ್ಮೂರಾಗೇನೆ ಯಾರ ಯಾರ ಮಗಳು, ಒಬ್ಳೆ ಮಗಳು ಅಂತ ಹೇಳ್ತಿದ್ಲಲ್ಲ ದೊಡಮ್ಮ, ಕೇಳಿಸ್ಕೊಂಬ್ಲಿಲ್ಲ. ನಾನು ಕೇಳಿಸ್ಕೊಂಡೆ, ಸರಿಯಾಗಿ ಕೇಳಲಿಲ್ಲ, ಒಂದಿಟ್ಟು ದೂರ ಆತಲ್ಲ, ಸರಿಯಾಗಿ ಕೇಳಲಿಲ್ಲ. ಹ್ಞೂ ಬಾ, ಅವರು ಉಮ್ತಾ ಇದ್ದಾರೆ, ಉಂಡ್ಮೇಲೆ ತಿರ್ಗ ಯಾಕೆ ಮಾತಾಡ್ತಾರೆ ನೋಡೋಣ. ಇವಾಗ ಸದ್ಯಕ್ಕೆ ಉಮ್ತಾ ಇದ್ದಾರೆ, ಉಮ್ತಾ ಕುಕ್ಕಣಾಗ ಯಾತು ಮಾತಾಡಲ್ಲ. ಅಲ್ಲೇ ನಿನ್ಕಮ್ಮನ್ ಬಾ, ಆಮೇಲೆ ಬಂದು ಕೇಳಿಸ್ಕೆಮನ. ಹ್ಞೂ ಉಮ್ತಾ ಇದ್ದಾರಲ್ಲ, ಆಮೇಲೆ ಕೇಳಿಸ್ಕೆಮನ್ ಬಾ. ಅದೇ ಮತ್ತೆ ಈ ಸಾಕಜ್ಜಿನ ಕಳಿಸ್ಬೇಕು ಆಮೇಲಿಂದನ. ಬಾ ಸಾಕಜ್ಜಿ ಹೋಗು ಅಂತ. ಇವಳು ನೋಡಿ ಸಾಕಿ ಹೇಳಿದೀವಿ, ಹೋಗಿ ಕೇಳಿಸ್ಕೊಂಬಾರಿ, ಅಲ್ಲಿ ಯಾಕೆ ಮಾತಾಡ್ತಾರೆ ಅಂತೇಳಿ. ಹ್ಞೂ ತಡಿ, ಟಮಟೆಣ್ಣು ಹೊಸಕಾಯಿ ಬದನೆಕಾಯಿ ತಾಮಲ್ಲಿ ಪಟ ಅವಳ ತಾಯಿ. ಹ್ಞೂ ಅಲ್ಲ, ನಾವು ಅವಳ್ದಾಗೆ ತಾಂಬ್ತೀವಿ ಬಿಡು, ತರಕಾರಿ ಬಂದ್ರೂ ಬಿಡು, ಏನೋ ನಾಲ್ಕು ಕಾಸು ದುಡ್ಡು ಕಂಬ್ತಾಳೆ ಅಂತ ಹೇಳಿ ಏನೋ ತಕೊಂಡ್ರಿ ಇವಳು ನೋಡಿ ಹೆಂಗೆ ಮಾಡ್ತಾಳೆ. ಹ್ಞೂ ಅದಕ್ಕೇನೆ ಬಾಯಿಲ್ ಅಲ್ಲಿ ಹೋಗಿ ಸಾಕಿನ ಕಳ್ಸೋಣ. ಹ್ಞೂ ಯಾವ ಊರಾಗೆ ಏನು ಎತ್ತ ಹೋಗಿ ನೀನು ಮಾತಾಡ್ತಿರೋ, ನಾವಿಲ್ಲಿ ಕಿಟ್ಕೆಗೆ ನಿಂತ್ಕೊಂಡು ಕೇಳಿಸ್ಕೊಂತೀವಿ ಅಂತೇಳಿ ಕೇಳೋಣ. ಹ್ಞೂ ಅದೆಲ್ಲದು ಏನು ಹೆಣ್ಣು ನೋಡು, ಅವನಿಗೂ ಹಾಲೆ ಮದುವೆ ಸೊಟ್ಟು ಮಾಡ್ತಾ ಇದ್ದಾರಂತೆ. ಅಬ್ಬಬ್ಬ, ಆಮೇಲೆ ಬರೋಣ ಬಾಯಿಲಿ. ಏಯ್ ಸಾಕಜ್ಜಿ ಬಾ ಇಲ್ಲಿ. ಹ್ಞೂ ನೀನು ಸೀಮೆಗಿಲ್ದಾಳೆ, ನೀನು ಸೀಮೆ ಕೆಡಿಸ್ತಾಳೆ ನೀನು. ಬಾ, ಏನೇನು ಸಣ್ಣ ಹೋಗಿದ್ರೇನು ಕ ಸೌಕಂತಿದ್ದೆ. ಏ ನಾವು ಮಾತಾಡ್ಸ್ದಿಲ್ಲದಕ್ಕೆ ಹೇಳೋದು, ನಾವು ಅಲ್ಲಿಗೆ ಹೋಗ್ದಿಲ್ಲದಕ್ಕೆ. ಹ್ಞೂ ಬಾರಿ ತಾಯಿ, ಏನು ಏ ನಾವು ಬಿಡು ಅಂತ ಹೇಳಿ ನಿನ್ನ ತಾಯಿ ಹಸ್ರುಕಾಯಿ ಬದ್ನೆಕಾಯಿ ಟಮಾಟೆ ಹಣ್ಣು ಎಲ್ಲ ತಕೊಂಡ್ರು ನೀನು ಎಷ್ಟು ಇದು ಮಾಡ್ತೀಯ ನೋಡು. ಹಾಂ ಇವಜ್ಜಿ ಬೋಲ್ ದೌಲತ್ತು. ಹ್ಞೂ ಅದೇ ಹೋಗೈತಿ. ನಾವು ಹೋಗಲ್ಲಿ ಕೇಳಿಸ್ಕೊಂಬ, ಅಲ್ಲಿ ಯಾಕೆ ಮಾತಾಡ್ತಾರೆ ತಿಳ್ಕೊಂಬ ಅಂತ ಹೇಳಿರಿ ನೋಡಿ. ಇವಜ್ಜಿ ಬೋಲೆ ಇದ್ರಂತಾಳಿ ಸಾಕಜ್ಜಿ. ಯಾಕಮ್ಮ ಸಾಕಜ್ಜಿನ ಬೈತಾ ಇದೀಯಾ? ಇಲ್ಲ ಕಣ್ಸೋಡಮ್ಮ, ಅಲ್ಲಿ ಯಾಕೆ ಮಾತಾಡ್ತಾರ, ಅವಳು ಬಂದವಳಲ್ಲ, ಯಾಕೆ ಮಾತಾಡ್ತಾ ಇದಾರೆ, ಹೋಗಿ ಕೇಳಿಸ್ಕೊಂಬರಜ್ಜಿ ಅಂತ ಹೇಳಿ ಹೇಳಿರೇ ಹೋಗ್ದಂಗೆ ಇಲ್ಲೇ ಇದ್ದಾಳ ಅಜ್ಜಿ. ನಾವು ಕಿಟಕಿ ತಕ್ಕೋಗಿ ನಿಂತ್ಕೊಂಡ್ವಿ. ಅವನದು ಗುಂಡಂದು ಮದ್ವೆ ಮದುವೆ ಆರ್ಡ್ರ್ ಹಾಕ್ತಾರಂತೆ, ಅವನಿಗೂ ನೋಡ್ತಾರಂತ. ಅವನಿಗೂ ನೋಡಿ ತೀರಾ ಎರಡು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಒಂದೇ ಸಪ್ರದಾಗೇನೆ ಇಬ್ಬರು ಮದುವೆ ಮಾಡ್ತಾರಂತೆ. ಹ್ಞೂ ಇಬ್ರದ್ದು ಒಂದೇ ಸತಿ ಮಾಡೋಣ, ಎರಡು ತಿಂಗಳು ಲೇಟ್ ಆದರೂ ಆಗಲಿ, ನೀವು ಅಲ್ಲಿಗೆ ಹೋಗಿ ನೋಡ್ರಿ ಮಾಡ್ರಿ, ಹೆಣ್ಣ ಅದು ನೋಡ್ಕೊಂಬರ್ರಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ಅವಳು ಅದಕ್ಕೆ ಯಾವ ಊರಾಗ ಏನು ಎತ್ತ ಅಂತ ತಿಳ್ಕೊಂತಿದ್ದೆ. ಆಗ್ಬಾರ್ದು ಕಣೆ, ಅವನಿಗೆ ಮದುವೆ ಆಗ್ಬಾರ್ದು ಅವನಿಗೆ ಗುಂಡುಂಗೆ. ಹ್ಞೂ ಇವಳ್ದಾದ್ರೂ ಆಗಲಿ, ಇವಳ್ದು ಆಗ ಹೋದ್ರೆ ಸಾಕಾಗೈತೆ. ಅವನಿಗೂ ಬಸಪ್ಪಗೂ ಮುದ್ದಿಲ್ದಂಗೆ ಆಗ್ಬೇಕು, ಬಂದು ನಿನ್ನ ಕರ್ಕೊಂಡು ಹೋಗ್ತಾರ ಅವಾಗ. ಹ್ಞೂ ಬಾ ಅಂತ ಹೇಳಿ. ಅವಾಗ ನನ್ನ ಮಗನ ನೋಡ್ಕೊಂಬರು ಗೊತ್ತಿರಲಿಲ್ಲ, ಆಮೇಲೆ ಇವಾಗ ಮುದ್ದೆ ಮಾಡಿಕಾರು ಗೊತ್ತಿಲ್ದಂಗೆ ಆಗಾರು. ಇವಂದು ಮದುವೆ ಆಗ್ಬಾರ್ದು ಕಣೆ ಸೊಡಮ್ಮ, ಅವಳು ದಿನ ಆದ್ರೂ ಆಗಲಿ ಹೋದ್ರು ಹೋಗ್ಲಿ. ಹ್ಞೂ ಅವಳು ಹೋಗ್ಲಳ ಸಿಕ್ಕವಳು, ಹೋದ್ರೇನೆ ಮತ್ತೆ ಮನೆಗೆ ಗೊತ್ತಾಗದ. ಅವಳು ಇರತ್ಕೆ ಇವಾಗ ಮುದ್ದೆ ಬೇಸಿಕ್ತಾಳಲ್ಲ, ಗೊತ್ತಾಗಲ್ಲ. ಥೋ ಅಲ್ಲ ಥೋ ಕರೆ ಜಯ ಮ್ಯಾತ ಹೇಳಿದ್ಲಲ್ಲೇ, ನಾನು ಅಲ್ಲಿಗೆ ಹೋಗೋತ್ತಿಗೆ ಅದೇ ಮರ್ತೆ ಕಣೆ, ಸೀದಾ ಮಂತಕ್ಕೆ ಹೋಗಿ ಈಗ ಅದಕ್ಕೆ ನೆನ್ಸ್ಕೊಂಡು ಬಂದೆ. ಅಯ್ಯೋ ಕರೆ ಜಯ ಮ್ಯಾತ ಹೇಳಿದ್ಲು ನೋಡವ್ರ ಮನೆಗೆ ಹೋಗಿ ಕೇಳಿಸ್ಕೊಂಬ ಅಂತ. ನಾನು ಅದೇ ಹೋದೆ ಮಂತಕ್ಕೆ ಅನ್ಕೊಂಡು ಹೋಗತ್ತ ನನ್ನ ಮಾರು ಸ್ಯಾನೆ.
ಬೋಲಿದ್ರಂತಾಳು ಸಾಕಜ್ಜಾಯ್. ಹಾಂ, ಹೇಳಿದೀನಿ, ಹೋಗಿ ಕೇಳಿಸ್ಕೊಂಬ, ಅಲ್ಲಿ ಏನು ಮಾತಾಡ್ತಾರೆ, ಅವಳು ಯಾಕ ಬಂದ್ಲು ಅಂತ ಹೇಳಿ ಹೇಳಿದೀನಿ. ಹಾಂ, ನಿನ್ ನಿಂತಾಗೆ ತಾಂತೀಯ ಮೊಸರುಕಾಯಿ ಬದನೆಕಾಯಿ ಟಮಾಟೆ ಹಣ್ಣೆಲ್ಲ ಯಾವ ಒಬ್ರು ತಾತಮಲ್ಲ ಮರ್ತೆ ಕಣೆ ಕರಿ ಜಯಮ್ಮ. ಇಲ್ಲಿ ನೋಡಿಲ್ಲಿ, ನಾನು ಅಲ್ಲಿಗೆ ಹೋಗ್ತಿದ್ದೆ, ನಾನು ಅದನ್ನ ಅದು ಮರ ಆಮ್ಲೆ ಮರ್ತಾ ಇದ್ನಿ ಒಂದಿಟ್ಟು ಮರು ಸ್ಯಾನಿ ವಯಸ್ಸಾದ್ಮೇಲೆ. ಹ್ಞೂ, ಮರು ಕಣೆ, ಏನು ಮಾಡೋಣ, ಹೋಗ್ತೀನಿ ಸುಮ್ಮನೆ. ಇವಾಗ ಹೋಗ್ಬೇಕೇನೆ? ಇವಾಗ ಉಮ್ತ ಕುಕ್ಕೊಂಡವ್ರಿ, ಗುಂಡ ಕುಕ್ಕೊಂಡ್ಮೇಲೆ ಮಾತಾಡ್ತಾರೆ. ಹೋಗು, ಹೋಗಿ ಯಾ ಯಾವ ಊರಿಂದಮ್ಮ ಹೆಣ್ಣು, ಯಾತ ಹೆಣ್ಣು ಅಂತ ಮಾತಾಡ್ತಿದ್ರಿ, ಯಾವ ಊರಿಂದ ಏನು, ಯಾರ ಮಗಳು ಎಲ್ಲ ತಿಳ್ಕಂಬ. ಹ್ಞೂ, ಎಲ್ಲ ತಿಳ್ಕ. ನಾವು ಅಲ್ಲಿ ಕಿಟ್ಕೆ ತಕ ಕೇಳಿಸ್ಕೊಂತೀವಿ, ನೀನು ಮಾತಾಡ ಅಷ್ಟೇ, ಏನು ತಿಳ್ಕೊಂಬಂದು ನಮ್ಗೇನು ಹೇಳ್ಬೇಡ. ನಾವು ಅಲ್ಲಿ ಕಿಟ್ಕೆ ತಗ ನಿಂತ್ಕೊಂಡು ನಾನು ದೀಪಿ ಎಲ್ಲ ಕೇಳಿಸ್ಕೊಂತೀವಿ. ಹ್ಞೂ, ಎಲ್ಲ ಕೇಳು. ಅದು ಸರಿಯಾಗಿ ಕೇಳಲಿಲ್ಲ ನಮಗೆ, ಯಾತ ಅಲ್ಲೇ ಮಾತಾಡಿದ್ರು ಅದು ನಾಳೆನೆ. ನಾವು ಹೋಗತ್ತಿಗೆ ಅಲ್ಲೇ ಯಾರ ಮಗಳು ಏನು ಎಲ್ಲ ಮಾತಾಡಿದ್ರು ನಮ್ಗೆ. ಆಮೇಲೆ ಗುಂಡೊಂದು ಮದುವೆ ಒಂದೇ ಸಪ್ರದ ಮಾಡೋದು, ಹೋಗಿ ನೀವು ನೋಡ್ಕೊಂಬರ್ರಿ ಅಷ್ಟು ಮಾತ್ರ ನಾವು ಕೇಳಿಸ್ಕೊಂಡಿದೀವಿ. ಅವನದು ಮದುವೆ ಮಾಡ್ತಾರಂತ ಅವಂದ. ಹ್ಞೂ, ಗುಂಡೊಂದ ಹೇಳಕ್ಕ. ಹ್ಞೂ, ಈಗ ಇವಳು ಬಂದಿರೋದ್ರಿಂದಲೇ ಇವಳು ಯಾವಳ ಮಾಡ್ಕೊಂಡು ಹೋಗ್ತಾಳಲ್ಲ, ಇವಳು ಬಂದಿರೋದ್ರಿಂದಲೇ ಎಲ್ಲನ ನೋಡಿ ಬೋಲಿದ್ರಂತಾಳ ಹೇಳಮ್ಮ. ಇನ್ನೊಬ್ರು ಯಾರನ್ನ ಆಗಿದ್ರೆ ಏ ಬಿಡು ನಾವ್ಯಾಕೆ ತಲೆ ಕೆಡಿಸ್ಕೊಂಬ ನಂಬರು. ಇವಳು ಮುಂದೆ ನಿಂತ್ಕೊಂಡು ನೋಡಿ ಎಲ್ಲ ಎಂಥ ಒಳ್ಳೆಯವ್ರಿಗೆ ಬಂದ್ರಕ್ಕ. ಹ್ಞೂ, ಥೋ ನಮಗೇನೋ ಇದೆ ನೋಡು, ಅವರು ಅವತ್ತು ನೋಡ್ಕೊಂಡು ಹೋದಾರು ತಿರುಗಿ ನೋಡಿಲ್ಲ. ಯಾತ್ಯಾತ್ ನಮ್ಮ ಅಮ್ಮನಿಗೆ ಒಂದು ಬಟ್ಟೆ ಕೊಡ್ಸಿಲ್ಲ, ಯಾತ್ಯಾತಿಲ್ಲಮ್ಮ. ಏ ಅವ್ರೇನಿಲ್ಲ ಪಾಪ, ಫೋನ್ ಮಾಡ್ತಾರೆ, ನಾವು ಹೋಗಿ ನೋಡ್ಕೊಂಬರೋಣ ಹೇಳಿ ಇವತ್ತು. ಹ್ಞೂ, ಆಮೇಲಿಂದ ಹೋಗಂತ ತಡಿದೆಲ್ಲ ಪೂರೈಸ್ಕೊಂಡು ಆಮೇಲಿಂದ ಹೋಗಿ ನೋಡ್ಕೊಂಬರೋಣ. ಅದೆಲ್ಲ ಇದನ್ನ ನಾನು ಕೇಳಿಸ್ಕೊಂಬನ ಯಾಕೆ ಮಾತಾಡ್ತಾಳೆ ಅಂತ ಅಷ್ಟೇನೆ. ಹ್ಞೂ, ಯಾಕೆ ಮಾತಾಡ್ತಿರ್ಬೋದು ಅಂಬದೇ ನನಗೆ. ಹ್ಞೂ, ಅದೆಲ್ಲಿ ಅವ್ನಿಗೆ ಯಾಕೆ ಮದುವೆ ಮಾಡ್ತಾರೆ ಇನ್ನು ಇವಾಗಲೇ? ಅವನಿಗೆ ಇಲ್ಲೋಡು ಮದುವೆ ಆಗ್ದಿಲ್ದಂಗೆ ಆಗಬೇಕು. ಹ್ಞೂ, ಮದುವೆ ಆಗಬಾರ್ದು ನನ್ನ ಮಗಂದು ಗುಂಡೊಂದು. ಹ್ಞೂ, ಮದುವೆ ಇಲ್ದಂಗೆ ಆದರೆ ಅವಳು ಮದುವೆ ಆಗೋದ್ರೆ ಮುದ್ದೆ ಮುದ್ದೆ ಮಾಡಿಕ್ಕಕ್ಕಿಲ್ದಂಗೆ ಆಗ್ತಾರೆ. ಹ್ಞೂ, ಮನೆಗಳು ಬದುಕು ಮಾಡೋರು ಇಲ್ದಂಗೆ ಆಗ್ತಾರೆ. ನಿನ್ನ ಕರ್ಕೊಂಡೋಗಿ ಹೋಗ್ತಾರವ. ಹಾಂ, ನಿನ್ನ ದೀಪನ ಬಾ ಅಂತ ಅಂದೆ ಅಂತಾರೆ. ಅದಕ್ಕೇನೆ ಹ್ಞೂ ನೀನಿದ್ರೆ ಅದು ದೀಪಗೆ ಹೆಂಗ ಮನೆ ಆಗುತ್ತೆ ಅಂತ ನಾನು. ಹ್ಞೂ, ನೀನು ಆ ಮನೆಗೆ ಹೋಗ್ಬೇಕು ಅಂತ ನನಗೆ ಕಣಿಸೋಣಮ್ಮ. ಸಾಕಜ್ಜಿ, ನಾವು ಮಾತಾಡಿಸ್ತಿಲ್ಲದಕ್ಕೆ ಹೇಳೋದು ನಿನಗೆ. ಹೋಗು, ಹ್ಞೂ, ಹೋಗಿ ಕೇಳಿಸ್ಕೆ ಯಾಕೆ ಮಾತಾಡ್ತಾರೆ ಏನು ಎತ್ತ ಅಂತ, ಯಾರ ಮಗಳು ಏನು ಯಾವ ಊರು, ಒಂದೇ ಸಪ್ರದಾಗ ಯಾಕೆ ಮಾಡ್ತೀರಾ, ಮಾಡಬೇಡ್ರಿ ಬೇರೆ ಬೇರೆ ಮಾಡ್ರಿ ಅಂತ ಹೇಳಿ ಹೇಳು. ಹಾಂ, ಒಂದಿಷ್ಟು ಮಾತಾಡಂಗೆ ಹೋಗಿ, ನೀನು ಅದೇ ಮರಿತಿ ನಡಿ ಸೀದಾರ್ ಮಾತಾ ಕರ್ಕೊಂಡು ನಾನೇ ಬಿಟ್ಕೋತೀನಿ. ಹ್ಞೂ, ಮಾತ್ಕೊಂಡು ಸುಮ್ಮನೆ ಹೋಗ್ತೀಯ ಅದು ಗುಂಟೇನಿ. ಏ ನನಗೆ ಒಂದೊಂದು ತಡಿ ಹಂಗೆ ಆಗುತ್ತೆ. ಹ್ಞೂ, ಎತ್ತ ಬಂದು ನಮ್ಮಂಗೆ ಅವು ತಿಂಗ್ ಹೋಗ್ತಾ ಹೋಗ್ತಾ ಹೋಗ್ತಿರ್ತನ, ಅದು ಯಾಕೆ ಮಾರ್ತದೆ ಹೋಗಿ ನನ್ನ ಸಸಿ ಯಾತನ ನಾನು ತಕಂಬ ಅಂತ ಹೇಳಿರ್ತಾಳ. ನೆನ್ನೆ ಸ ಅತ್ತೆ ಸಕ್ಕರೆನೂ ಟೀ ಸಪ್ಪುನು ಅದನ್ನ ತಕಂಬ ಅಂತ ಹೇಳಿ ಹೇಳಿದ್ಲು. ಹ್ಞೂ, ನಾನೇನು ಅನ್ಕಂಡು ಬೆಲ್ಲನೂ ಯಾತ ಸಕ್ಕರೆ ಅಂತ ನಾನು ತಗೊಂಡೋಗಿದ್ನಿ. ಹ್ಞೂ, ಹಿಂಗೆ ಅಲ್ಲಿಗೆ ಹೋಗತ್ತಿಗೆ ಅದೇ ಮರಿತ್ನಿ. ಶ್ಯಾಮ್ ತಕಂಬ ಅಂತ ಹೇಳಿದ್ಲು, ಶ್ಯಾಮ್ ತಮ್ಮದಂಗೆ ಅಲ್ಲಿ ಉಚ್ಕೆಮ್ಮ ಪೇಸ್ಟ್ ಅಂದಿದ್ನಿ ಹಂಗೆ. ಹ್ಞೂ, ರಪ್ಪನ ಅದೇ ಮರಿತ್ನಿ. ಅಲ್ಗೂ ಹೇಳ್ಕೊಂಡು ಹೋಗ್ತೀನಿ. ಹ್ಞೂ, ಅಲ್ಲದ ಪೇಸ್ಟು ತಲ್ಗಾಕ್ಯಮ್ಮ ಶ್ಯಾಂಪು ಅಂತ ಹೇಳ್ಕೊಂಡೆ ಹೋಗ್ತೀನಿ. ಹಂಗಂದ್ರು ನಾನು ಅಂಗಡಿ ತಕ ಹೋಗತ್ತಿ ಮರಿತೀನಿ. ಹಂಗೆ ಬಂದಿತ್ತು ನನಗೆ ಮಾರೋ ಸ್ಯಾನಿ. ಹ್ಞೂ, ಇವಾಗ ಅವ್ರು ಹೇಳಿರತ್ತ ಇಲ್ಲಿ ತಿಳ್ಕೊಂಬರೋ ಅಡತಿಗೆ ನನಗೆಲ್ಲನ ಮರುವು ಮರ್ತು ಬಿಡ್ತೀನಿ ಅಮ್ಮಂಗಾಗುತ್ತೆ. ಹ್ಞೂ, ಅದು ಅವರು ಅಲ್ಲಿ ಯಾರ ಮಗಳು ಯಾವ ಊರು ಏನು ಎತ್ತ ಅಂತ ಹೇಳ್ತಾರಲ್ಲ, ಮರ್ತು ಬಿಡ್ತೀನೇನಪ್ಪ ಇಲ್ಲಿ ಬರತಿ ನಿಮ್ಮ ತಕ್ಕ ತಂದು ಹೇಳತಿ ಮರಿತೀನೇನೋ ಅಮ್ಮಂಗಾಗೈತಿ.
ನಾನಿನ್ ತಂದು ಹೇಳ್ದಿದ್ರೋಟೆ ಅಲ್ಗೆ ಹೋಗು, ಅಲ್ಲಿ ಜೋರ ಮಾತಾಡೊಂದಿಟ್ಟು. ಹ್ಞೂ ಜೋರ ಮಾತಾಡಿ ಅಲ್ಲಿ ಕಿಟ್ಕೆ ತಾಗ ನಿಂತ್ಕೊಂಡಿರ್ತೀವಿ ನಾವು. ಹಾಂ, ಈಸೆಲೆ ಕಿಟ್ಕೆ ತಾಗ ನಿಂತ್ಕೊಂಡಿರ್ತೀವ, ಬಂದು ಮಾತಾಡು ಸರಿನಿ. ಹ್ಞೂ ಜೋರ ಮಾತಾಡಮ್ಮಂದಿಟ್ಟು ಕೇಳಲ್ಲ, ನಾವು ಜೋರ ಮಾತಾಡ್ತಾರೆ ಹಂಗೆ. ಹ್ಞೂ ನೀನೇನೇನು ಕೇಳಿಸ್ಕೊಂಡು ಹೇಳ್ಬೇಡ, ನಾವೇ ಕೇಳಿಸ್ಕೊಂತೀವಿ ಬಂದಲ್ಲಿ. ಈ ಸಂಗೀತ ಇವಳು ಯಾವಳ ಇವಳಿಂದಲೇ ಕಣೆ ಅಕ್ಕ ಎಲ್ಲನ. ಹ್ಞೂ ಅವಳು ಬಂದಿಲ್ಲಿ ಇದು ಮಾಡ್ಕೊಂಡು ಹಂಗೆ ಎಷ್ಟು ಇದು ಮಾಡ್ತಾಳೆ. ನಾವು ಅವಳದ್ದು ಮದುವೆ ಆದರೂ ನಾವು ಮದುವೆ ಆಗಲ್ಲ, ಅವ್ನಿಗೆ ಹುಡ್ಕೋದು ಭಾಳ ಕಷ್ಟ ಐತಿ ಅಂತ ನಾವು ತಿಳ್ಕೊಂಡಿದೀವಿ ನೋಡು. ಹ್ಞೂ ಅಲ್ಲಿ ಹಿಂಗೆ ಮಾಡ್ಬೇಕು ಅಂತ ಹೊರಟವ್ರೆ. ಹ್ಞೂ ಇನ್ನು ಯಾವಳ ಮದುವೆ ಆಗ್ತಾಳೆ, ಇನ್ನು ಯಾರು ಕೊಡ್ತಾರೆ ಹೇಳು ಅವ್ನ ಮುಷ್ಣಿಗೆ. ಹ್ಞೂ ಬಡಸನಕ್ಕಿಲ್ಲ ನೋಡಕ್ಕೆ. ಯಾರಿಗೆ ತಾಯಿ ಚಡಮ್ಮ ಹಂಗೆ ಮಾತಾಡ್ತೀಯಾ? ಏ ಮರಮ್ಮ, ಅವ್ನು ಗಂಡು ಗುಂಡಿಗೆ. ಹ್ಞೂ ಅವನಿಗೂ ಮದುವೆ ಮಾಡ್ತಾರಂತೆ ಕಣೆ. ಏಳು ನಾಟ್ಕೊಂಡು ಹೋಗಕ್ಕೆ ಬಂದಾಳಲ್ಲ. ಹ್ಞೂ ಏಳು ಇವಳು ಅವಳ ಸಂಗೀತ ದಬ್ರಿಗೆ ಮಕ್ತಾಳು. ಹ್ಞೂ ದಬ್ರಿಗಿದ್ದಂಗೆ ಐತಲ್ಲ ಮಕ ಇಟಾಗಲ. ಈಗ ಏಳು ಹ್ಞೂ ಏಳು ಏನಾನ ಗುಂಡಿಗೆ ಎರಡು ನೋಡಿ ಮದುವೆ ಮಾಡಿಸ್ತಾಳಂತೆ. ಒಂದೇ ದಿನ ಮಾಡ್ತಾರಂತೆ, ಒಂದು ಎರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ ಅಂತ. ಹ್ಞೂ ಇನ್ನೂ ಒಂದು ಮೂರು ತಿಂಗಳು ಬಿಟ್ಟು ಮಾಡ್ತಾರಂತೆ. ಹ್ಞೂ ಇವ್ರು ಹೋಗಿ ನೋಡಬೇಕು, ಅವ್ರು ಬರಬೇಕು, ಎಲ್ಲ ಮಾತಾಡ್ಕೊಂಡು ಇನ್ನು ಎರಡು ಮೂರು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡೋಣ, ಎರಡು ಮದುವೆನು ಒಂದೇ ಇದ್ರಾಗೇನೆ ಹಂಗೆ ಹಿಂಗೆ ಅಂತ ಬಿಗಿತಿದ್ಲು. ಹ್ಞೂ ನೋಡಮ್ಮ, ಅಂದು ಮದುವೆ ಮಾಡ್ತಾರಂತೆ. ನೋಡಮ್ಮ, ಅಂತ ಒಳ್ಳೆಯವ್ರು ಬಂದಾರ ತಾಯಿ, ಅವನಿಗೂ ಹೆಣ್ಣು ಹುಡುಕಿ ಮದುವೆ ಮಾಡ ಅಂತಾರು. ನೆಂಟರು ಒಳ್ಳೆ ನೆಂಟರು ಸಿಕ್ಕ್ಯಾರಮ್ಮ ಬಸಪ್ಪಗೆ. ಹ್ಞೂ ಸಿಕ್ಕ್ಯಾರಮ್ಮ, ಏನು ಮಾಡ್ತೀಯ? ಹ್ಞೂ ನೋಡಿ, ನಾನು ಅವಳಿಗೆ ಎಂಥವ್ರು ಸಿಗ್ತಾರಪ್ಪ ಅನ್ಕೊಂತಿದ್ದೆ. ಹ್ಞೂ ಅಲ್ಲ, ಅವಳಿಗೀಗ ಬರೀ ಇಲ್ಲಿ ನಮ್ಮನ್ನು ಬಿಲ್ಡಪ್ ಕೊಡಕ್ಕೆ ಹಂಗೆ ಗೊತ್ತಾಳ, ಒಂದಿಟ್ಟು ಹೆಣ್ಣು ಸಿಗಲ್ವಲ್ಲ, ಅದಕ್ಕೆ ಮದುವೆ ಮಾಡ್ಕೊಂಬತ್ತಕ ಹಂಗೆ ಐದಾಳೆ ಏನೋ ಅಷ್ಟೇನಿ. ಹ್ಞೂ ಅಯ್ಯೋ ಹೆಣ್ಣು ಸಿಗಲ್ವಲ್ಲೇ ಮಾರಮ್ಮ, ಮದುವೆ ಮಾಡ್ಕೊಂಡು ಹೋಗತ್ತಕ್ಕ ಹಿಂಗೆಲ್ಲ ಹಿಂಗೊಂದಿಟ್ಟು ನಾ ಎಸ್ ಮಾಡೋಣ, ನಾ ಎಸ್ ಮಾಡಿ ಹೆಂಗೆ ಮದುವೆ ಮಾಡ್ಕೊಂಡು ಹೋಗೋಣ ನನ್ನ ಮಗ್ಗೆ, ಆಮೇಲೆ ಮಾತಾಡೋಣ ಅಮ್ಮಂಗೆ ಅವಳಿಗೆ. ಹ್ಞೂ ಆಮೇಲೆ ಮಾತಾಡೋಣ, ಇವಾಗ ಯಾಕೆ ಸುಮ್ಮನತ್ತ ಅಂತ. ಓಹೋ, ಅವ್ರದ್ದೆಲ್ಲ ಪ್ಲಾನ್ ಗೊತ್ತಿಲ್ಲ ಅನ್ಕೊಬಿಡ ಕಣಿ. ಹ್ಞೂ ಒಂದೆರಡು ದಿನ ಇಲ್ಲಿ ಬಿಲ್ಡಪ್ ಕೊಡೋಣ, ಒಳ್ಳೆ ರಮ್ಮಂಗೆ ತೋರಿಸ್ಕೊಂಬಕ್ಕಿಲ್ಲ ಎಲ್ಲನ. ಹ್ಞೂ ಅವ್ರನ್ನೆಲ್ಲನ ಹತ್ತಿಸ್ತಾ ಇದ್ದಾರೆ, ಅವು ತಿಳುವಳಿಕೆ ಇಲ್ದ ಒತ್ತುತ್ತಾವೆ. ಹ್ಞೂ ಅವಕ್ಕೆ ಆತ ಗೊತ್ತಾಗಲ್ಲ ಏನಿಲ್ಲ, ಉಪ್ತಾವೆ. ಹ್ಞೂ ಅವ್ರು ಹೇಳೋದು ಏನು ಎತ್ತ ಅಂತೇಳಿ ತಿಳ್ಕೊಬೇಕಾ. ಅವಳು ಯಾಕಂಗೆ ಗೊತ್ತಾಳೆ, ಯಾಕಂಗೆ ಇದು ಮಾಡ್ತಾಳೆ, ಉಬ್ಬಿಸ್ತಾಳೆ ಕಣಿ. ಹ್ಞೂ ಹೆಣ್ಣು ಸಿಗಲ್ವಲ್ಲ, ಅದಕ್ಕೆ ಉಪ್ಸಿ ಮದುವೆ ಮಾಡ್ಕೊಂಬನ ಹೆಂಗನ ಇದು ಇದು ಮದುವೆ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಹೇಳಿರಿ ಅದು ಒಂದಿಟ್ಟು ಕೇಳ್ತಾರೆ, ಹೆಂಗೆ ಉಪ್ತಾರೆ ಅಂತ. ಹ್ಞೂ ಅದಕ್ಕೇನೆ ಒಂದಿಟ್ಟು ಆಯಾಸ ಹೊಡ್ಕೊಂಡು ಬರೋದು. ಹ್ಞೂ ಹೋಗಿ ಕೇಳಿಸ್ ಕೇಳಿದ್ರಿ ಯಾವ ಊರರು ಏನೋ ಎತ್ತ ಅಂತೇಳಿ ಕೇಳೋಗ್ರಿ. ಹೋಗು ಸಕಜ್ಜಿ ಇಡ ಹತ್ಕೊಂಡಿರ್ತಾರೆ, ಹೋಗು. ಹ್ಞೂ ಯಾವ ಊರರು ಏನು ಎತ್ತ ಎಲ್ಲ ಮಾತಾಡು, ಬತ್ತಿ ಹೋಗಿ. ಬಸಪ್ಪರು ಅವಳು ಕುತ್ಕೊಂಡವ್ರಿ, ಹೋಗಿ ಮಾತಾಡೋಕೆ ಹೋಗು, ಬತ್ತೀನಿ ನಾನು. ಗುಂಡು ಬಕಡಿದಂತೂ ಮದುವೆ ಆಗಕ್ಕೆ ಬಿಡಬಾರ್ದು, ಯಾಕಂದರೆ ನಾನು ಮದುವೆ ಆಗ್ಬಿಟ್ರೆ ನೇನು ಮುಗೀತು. ಹ್ಞೂ ನಮ್ಮ ಸಣ್ಣ ಮುಂದೆ ನಮ್ಮ ಮನೆಗೆ ಕರ್ಕೊಂಡು ಹೋಗಲ್ಲ. ಇವಾಗ ಅವಳದು ಮದುವೆ ಆದರೂ ಆಗಲಿ, ಹ್ಞೂ ಅವಳ್ದು ಆಗೋದಕ್ಕೆ ನಮಗೇನು ಇವಾಗ ತೊಂದರೆ ಇಲ್ಲ. ಅವಳ್ದು ಆದ ಹೋದ್ರೆ ಸಿಕ್ ಸಾಕಾಗೈತೆ. ಇವರಿಬ್ರಿಗೂ ಮುದ್ದಿಲ್ದಂಗೆ ಆಗ್ಬೇಕು, ಮಾಡಿದ್ದಾರು ಮಾಡಿಕ್ಕರ್ ಇಲ್ದಂಗೆ ಆಗ್ಬೇಕು. ಹಂಗಾದ್ರೆ ಮತ್ತೆ ಬುದ್ಧಿ ಕಲ್ತ್ಕೊಂಬಂದಿ ನನ್ನ ಮಕ್ಕಳು. ಹ್ಞೂ ಅವಾಗ ಕರ್ಕೊಂಡು ಹೋಗ್ತಾರೆ ಮಾಡಿಕ್ಕರ್ ಇಲ್ಲ ಅಂದರೆ. ಹ್ಞೂ ಈಗ ಯಾರೇ ಆಗಲಿ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಕಳ್ಸಲ್ಲ, ಸುಮ್ಮನೆ ಕಳಿಸ್ತೀವಿ ಅಂತಾರೆ, ಆಮೇಲೆ ಕಳ್ಸಲ್ಲ. ಹ್ಞೂ ನನ್ನ ಮಕ್ಳಿಗೆ ಮುದ್ದಿಲ್ದಂಗೆ ಆಗ್ಬೇಕು, ನಮ್ಮ ಸೋಡಮ್ಮನ ಬಂದು ಕರ್ಕೊಂಡು ಹೋಗ್ಬೇಕು. ಹ್ಞೂ ಬಾ ಬಾ ಅಂತೇಳಿ ಕರ್ಕೊಂಡು ಹೋಗ್ಬೇಕು, ಹಂಗೆ ಆಗ್ಬೇಕಂತ ನಾವು. ಇವನು ಮಾತ್ರ ಮದುವೆ ಆಗ್ಬಾರ್ದು ಈ ಗುಂಡನ್. ನಾನು ಹಂಗೆ ಅಂದಿದ್ದೆ, ನಿಂದೆಲ್ಲ ಆಗುತ್ತೋ ನೋಡು, ಬರ್ಬೇಕು ನಮ್ಮನೆ ಬಾಕ್ಲಕ್ಕೆ ಸುತ್ತಾರ್ಕೊಂಡು ಅಂತಂದಿದ್ದೆ. ನೋಡಿ ಇವಾಗ ಅದಕ್ಕೆ ಮದುವೆ ಮಾಡ್ತಾ ಇದ್ದಾರೆ. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.